ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಹಂಪನಕಟ್ಟೆಯ ತಾಲೂಕು ಕಚೇರಿಯ ಹೊರಗಡೆ ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯ ತನಕ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 4-5 ತಿಂಗಳುಗಳಿಂದ ಕೆಂಪು ಕಲ್ಲು ಸಿಗದೆ ಕೆಂಪು ಕಲ್ಲಿಗೆ ಆಗ್ತಿರುವಂತ ಗಂಡಾಂತರ, ಗೊಂದಲ, ಒಂದು ಕಡೆಗಳಲ್ಲಿ ಕಾರ್ಮಿಕ ವರ್ಗದವರು ಬಹಳ ಕಷ್ಟವನ್ನ ಪಟ್ಟು ತಮ್ಮ ಜೀವನವನ್ನು ಸಾಗಿಸುವಂತಹ ಸಂದರ್ಭದಲ್ಲಿ ಅವರ ಜೀವನಕ್ಕೆ ಕಷ್ಟವನ್ನ ಕಟ್ಟು ಅವರಿಗೆ ಆರ್ಥಿಕವಾಗಿ ದಿನನಿತ್ಯ ಕೆಲಸ ಮಾಡಲಿಕ್ಕಾಗದೆ ಒಂದು ಕಡೆಗಳಲ್ಲಿ ಸರ್ಕಾರ ಅವರಿಗೆ ಬೇಜವಾಬ್ದಾರಿತನಾಗಿ ವರ್ತನೆ ಮಾಡಿಕೊಂಡು ಇವತ್ತು ಅವರು ಒಂದು ರೀತಿಯಲ್ಲಿ ಕಷ್ಟವನ್ನು ಪಡ್ತಾ ಇದ್ದಾರೆ. ಈ ಕಷ್ಟವನ್ನು ಅರಿತುಕೊಂಡಂತ ಭಾರತೀಯ ಜನತಾ ಪಾರ್ಟಿ ಆ ಕಾರ್ಮಿಕ ಸಂಘಟನೆಯೊಂದಿಗಿದೆ, ಆ ಕಾರ್ಮಿಕರೊಂದಿಗಿದೆ. ಎಲ್ಲ ಕೆಂಪು ಕಲ್ಲನ್ನು ಉಪಯೋಗಿಸಿಕೊಳ್ಳುವಂತ ಯಾರೆಲ್ಲ ವ್ಯಕ್ತಿಗಳಿದ್ದಾರೆ ಅವರೊಂದಿಗೆ ಇದೆ ಅಂತ ಹೇಳುವಂಥದ್ದನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ತೋರಿಸುವಂತ ಒಂದು ವಿಶೇಷವಾದಂತ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ನಾಯಕರುಗಳು ಸೇರಿಕೊಂಡು, ಕಾರ್ಯಕರ್ತರು ಸೇರಿಕೊಂಡು ಭಜನೆಯ ಮುಖಾಂತರ ಸಿದ್ದರಾಮಯ್ಯನಿಗೆ ಒಳ್ಳೆಯ ಬುದ್ಧಿ ಕೊಡಬೇಕು ಅಂತ ಹೇಳುವಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಒಟ್ಟು ಕಾರ್ಮಿಕರ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಕಳೆದ ವಿಧಾನಸಭೆಯ ಸಂದರ್ಭದಲ್ಲಿ ನಮ್ಮ ಎಲ್ಲ ವಿಧಾನಸಭೆಯ ಸದಸ್ಯರು ಮತ್ತು ವಿಧಾನ ಪರಿಷತ್ನ ಸದಸ್ಯರು ಕೂಡ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡುವುದರ ಮುಖಾಂತರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರೂ ಕೂಡ ನಂತರದ ದಿನಗಳಲ್ಲಿ ಈ ಒಂದು ಕೆಂಪು ಕಲ್ಲಿನ ಮತ್ತು ಮರಳಿನ ಸಮಸ್ಯೆ ಬಗ್ಗೆ ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಪ್ರತಿಭಟನೆ ಮಾಡಿ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಕೂಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಿದೆ. ಆದರೂ ಕೂಡ ಈ ಸರ್ಕಾರ ಇನ್ನೂ ಎಚ್ಚೆತ್ತುಕೊಳ್ಳದಿರುವಂಥದ್ದು ಮತ್ತು ಸರ್ಕಾರದ ಈ ಒಂದು ನೀತಿಯಿಂದಾಗಿ ಇವತ್ತು ಇಡೀ ಜಿಲ್ಲೆಯ, ಎರಡೂ ಜಿಲ್ಲೆಯ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಮಿಕರು ಕಂಗಾಲಾಗಿದ್ದಾರೆ ಮತ್ತು ಮನೆ ನಿರ್ಮಾಣದ ಕಾಮಗಾರಿ ಸಂಪೂರ್ಣ ಸ್ತಬ್ಧ ಆಗಿದೆ. ಇವತ್ತು ವಿಪರೀತ ರಾಯಲ್ಟಿ ಹಾಕಿರುವುದರಿಂದ ಮತ್ತು ಸರಳೀಕರಣ ಮಾಡದ ಕಾರಣಕ್ಕೋಸ್ಕರ ಕೆಂಪು ಕಲ್ಲು ಮತ್ತು ಹೊಯ್ಗೆ ಸಿಗದ ಕಾರಣ ಇವತ್ತು ಕಾರ್ಮಿಕರು ಒಂದು ಹೊತ್ತು ಊಟಕ್ಕೂ ತತ್ವರ ಬರುವ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಈ ಎಲ್ಲ ಸಂಗತಿಗಳನ್ನ ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗೆ ನಮ್ಮ ಜಿಲ್ಲೆಯ ಎಲ್ಲ ವಿಧಾನಸಭೆಯ ಸದಸ್ಯರು, ಪರಿಷತ್ ಸದಸ್ಯರು, ನಮ್ಮ ಸಂಸದರ ಮುಖಾಂತರ ಎಲ್ಲರೂ ಹೋಗಿ ಅವರಿಗೆ ಮನವರಿಕೆ ಮಾಡುವ ಕೆಲಸವನ್ನು ಕೂಡ ಮಾಡಿದ್ದೆವು. ಜೊತೆಗೆ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಕೂಡ ಈ ಎಲ್ಲ ಸಂಗತಿಯನ್ನು ತಿಳಿಸುವಂಥ ಕೆಲಸ ಮಾಡಿದರೂ ಕೂಡ ಇವತ್ತಿಗೂ ಈ ಒಂದು ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಈ ಜಿಲ್ಲೆಯ ಮುಖ್ಯವಾಗಿ ವಿಧಾನಸಭೆಯ ಅಧ್ಯಕ್ಷರಾಗಿದ್ದುಕೊಂಡು UT Khader ಕೂಡ ವಿಶೇಷವಾದ ಪ್ರಯತ್ನವನ್ನು ಮಾಡದೆ ಕಾರ್ಮಿಕರನ್ನ ಬೀದಿಪಾಲು ಮಾಡುವಂಥ ಕೆಲಸವನ್ನ ಎಲ್ಲರೂ ಸೇರಿ ಕಾಂಗ್ರೆಸ್ನವರು ಮಾಡಿದ್ದಾರೆ. ಇವರು ಈ ಕಾಂಗ್ರೆಸ್ನವರಿಗೆ ಯಾವುದೇ ಕನಿಕರ ಇಲ್ಲ.
ಜನಸಾಮಾನ್ಯರ ಬಗ್ಗೆ ಭಾವನೆಗಳೇ ಇಲ್ಲ. ಈ ಒಂದು ಕಾರ್ಮಿಕರನ್ನ ಬೀದಿಗೆ ತಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಸಂಸದರು, ಎಲ್ಲ ವಿಧಾನಸಭೆಯ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಎಲ್ಲ ಕಾರ್ಮಿಕ ವರ್ಗವನ್ನು ವಿಶ್ವಾಸಕ್ಕೆ ತಕೊಂಡು ಇವತ್ತು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಧರಣಿ ಸತ್ಯಾಗ್ರಹವನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಸೇರಿದ್ದೇವೆ. ಕಾರ್ಮಿಕ ವರ್ಗದ ಸಂಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಇವತ್ತು ಸಾಕಾರ ಮಾಡಬೇಕು, ಈ ಗಂಭೀರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಜಿಲ್ಲಾ ಸಮಿತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ. ಸರ್ಕಾರಕ್ಕೆ ನಾವು ಅಲ್ಪದ ಮಾಡಿಕೊಂಡಿದ್ದೆವು, ಏನೋ ಸರಳೀಕರಣಕ್ಕೆ ಈ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೆವು ಅಂತೇಳಿ. ಆದರೆ ಸರಳೀಕರಣ ಬದಲು ಇದನ್ನು ಕಾಯಮಾಗಿ ಹಣದ ದಂಧೆಯಾಗಿ ಇಲ್ಲಿಂದ ಬೇರೆ ಬೇರೆ ಕಡೆಗೆ ಹೊಯ್ಗೆಗಳು ಹೋಗ್ತಾ ಇತ್ತು. ಈಗ ಹೊರಗಿನಿಂದ ಇಲ್ಲಿಗೆ ಹೊಯ್ಗೆ ಬಂದು ಇಲ್ಲಿ ಈ ಕೆಲಸ ಕಾರ್ಯಗಳು ನಡೆಸುವಂತ ಕೆಲಸ 26 ರೂಪಾಯಿ ಇದ್ದಂತ ಒಂದು ಕಲ್ಲಿಗೆ ಇವತ್ತು 56 ರೂಪಾಯಿ ಆದಂತ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದ್ರೆ ಅದಕ್ಕೆ ರಾಜ್ಯ ಸರ್ಕಾರನೇ ನೇರ ಹೊಣೆಯಾಗಿರುತ್ತದೆ. ಆ ರಾಜ್ಯ ಸರ್ಕಾರ ಇದರ ಬಗ್ಗೆ ತೂಕ ಕ್ರಮ ತಗೊಳ್ಬೇಕು. ಇಲ್ಲಂತಂದ್ರೆ ನಾವು ಖಂಡಿತವಾಗಿಯೂ ಉಗ್ರವಾದಂತಹ ಪ್ರತಿಭಟನೆಗಳು ಈ ರೀತಿ ಅಲ್ಲ, ಬಹಳ ಮಾರ್ಗವನ್ನು ಬಂದ್ ಮಾಡಿ ಈ ಒಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಹಿಂದೆ ಹೇಸುವುದಿಲ್ಲ ಎಂಬುದಾಗಿ ಹೇಳಿಕೊಳ್ತಾ ಈ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಕ್ರಮ ತಗೊಳ್ಬೇಕು. ಆ ಮೂಲಕ ನಮ್ಮ ಒಂದು ಸಾರ್ವಜನಿಕರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕೆಂಬುದು ಒತ್ತಾಯವನ್ನು ಮಾಡ್ತಾ ನನ್ನ ಮಾತು ವಿರಾಮ ಆಗ್ತಾನೆ. ಜೈ ಹಿಂದ್.
ಬಡ ಜನರ ಪರವಾದಂಥ ಹೋರಾಟ ಇದು. ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಡೀ ಜನ ತತ್ತರಿಸಿ ಹೋಗಿದ್ದಾರೆ. ಕೆಂಪು ಕಲ್ಲು ಮತ್ತು ಮರಳಿನ ನೀತಿಯನ್ನ ಸರಳೀಕರಣ ಮಾಡದ ಕಾರಣಕ್ಕೋಸ್ಕರ ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಈ ಕಾರಣಕ್ಕೆ ಕಟ್ಟಡ ಕಾರ್ಮಿಕರು ಸಂಪೂರ್ಣವಾಗಿ ಕೆಲಸ ಕಸುಬಿಲ್ಲದೆ ಸೋತು ಹೋಗಿದ್ದಾರೆ. ಇದು ಇಡೀ ಜಿಲ್ಲೆಯ ಆರ್ಥಿಕತೆಯನ್ನ ಸಂಪೂರ್ಣವಾಗಿ ಕುಗ್ಗಿಸುವರ ಜೊತೆಗೆ ಬಡ ಜನರು ತತ್ತರಿಸಿ ಹೋಗಿದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದ ರೀತಿಯಲ್ಲಿ ಜನ ಆ ರೀತಿ ಕಂಗಾಲಾಗಿದ್ದಾರೆ. ಜನ ರಿಕ್ಷಾ ಚಾಲಕರಿರ್ಬೋದು, ಅದರ ಜೊತೆಗೆ ಹೋಟೆಲ್ ಮಾಲೀಕರಿರ್ಬೋದು, ಹೋಟೆಲ್ ಕಾರ್ಮಿಕರಿರ್ಬೋದು, ಯಾರಿಗೂ ವ್ಯಾಪಾರ ವ್ಯವಹಾರ ಇಲ್ಲ. ಯಾಕಂದ್ರೆ ಇದೊಂದು ಚೈನ್ ಲಿಂಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಟ್ಟಡ ನಿರ್ಮಾಣ ಆದ್ರೆ ಮಾತ್ರ ಎಲ್ರಿಗೂ ಕೆಲಸ ಸಿಗ್ತದೆ. ಜನ ಮೊನ್ನೆ ಸುಳ್ಯದಲ್ಲಿ ಒಬ್ರು ಕಾರ್ಮಿಕರು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು, ಅವರು ಪುಣ್ಯಕ್ಕೆ ಬದುಕಿದ್ರು. ಇನ್ನೊಬ್ಬರು ಆತ್ಮಹತ್ಯೆ ಮಾಡಿದ್ರು. ಆ ಕಾರಣಕ್ಕೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಈ ಜನರ ಸಮಸ್ಯೆಯನ್ನು ಆದಷ್ಟು ಬೇಗ ಸರ್ಕಾರ ಮನಗಂಡು ಇದಕ್ಕೆ ತಕ್ಷಣದ ಪರಿಹಾರ ಹುಡುಕ್ಬೇಕಂತ ನಾನು ಸರ್ಕಾರವನ್ನ ನಮ್ಮ ಜಿಲ್ಲೆಯ ತಂಡದ ಪರವಾಗಿ ಸರ್ಕಾರವನ್ನ ಒತ್ತಾಯಿಸ್ತೇನೆ.
ಇವತ್ತು ಮಂಗಳೂರಿನ ಈ ಒಂದು ಹೃದಯ ಭಾಗದಲ್ಲಿ ಏನೋ ಕರ್ನಾಟಕ ಸರ್ಕಾರದ ಈ ಒಂದು ದುರಾಡಳಿತ ಏನಿದೆ ಅಂದರೆ ಮರಳು ಮತ್ತು ಈ ಕೆಂಪು ಕಲ್ಲಿನ ಒಂದು ಅಭಾವವನ್ನು ಸೃಷ್ಟಿಸಿದಂಥ ಈ ಒಂದು ಸರ್ಕಾರ ಇವತ್ತು ಏನೋ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಟಾರ್ಗೆಟ್ ಮಾಡಿಕೊಂಡು ಏನೋ ಆರ್ಥಿಕತವಾಗಿಯೂ ಶೈಕ್ಷಣಿಕವಾಗಿ ಬಹಳ ಮುಂದುವರೆದಂಥ ಈ ಜಿಲ್ಲೆಯನ್ನು ಒಂದು ವಿಶೇಷ ಒಂದು ಟೂಲ್ ಕಿಟ್ ಅನ್ನು ನಿರ್ಮಿಸಿಕೊಂಡು ಇವತ್ತು ಜಿಲ್ಲೆಯನ್ನು ಒಂದು ಕಡೆಗಣಿಸುವಂತ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಎಲ್ಲ ಮಂಡಲದ ಅಧ್ಯಕ್ಷರು ಮಾರಪ್ಪ ಭಂಡಾರಿ ಅವರು, ವಿಶ್ವ ಪರಿಷತ್ತಿನ ಅಧ್ಯಕ್ಷರಾದ HK Purushottam ಅವರು, ನಿತಿನ್ ಕುಮಾರ್,
ಇವತ್ತು ಏನೋ ನಮ್ಮ ಜಿಲ್ಲೆಯಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಮರಳಿನ ಅಭಾವ, ಕೆಂಪು ಕಲ್ಲಿನ ಅಭಾವ ಈ ಒಂದು ಸೃಷ್ಟಿ ಮಾಡಿಕೊಂಡು ಇಲ್ಲಿ ಒಂದು ಕಾರ್ಮಿಕರಿಗೆ ಅದೇ ರೀತಿ ಎಲ್ಲ ವಲಯಗಳಲ್ಲಿ ಕೂಡ ಒಂದು ಬಹಳ ಕಷ್ಟಪಡುವಂತ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಈ ಒಂದು ಸಭೆಯಲ್ಲಿರುವಂತ ಎಲ್ಲ ಮಂಡಲದ ಅಧ್ಯಕ್ಷರು, ಎಲ್ಲ ಮಂಡಲದ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಕಾರ್ಮಿಕ ವರ್ಗದ ಆತ್ಮೀಯ ಬಂಧುಗಳೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಕಳೆದ 5 ತಿಂಗಳಿಂದ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮತ್ತು ಮರಳಿನ ಸಮಸ್ಯೆಯಿಂದಾಗಿ ಸಾವಿರಾರು ಕಾರ್ಮಿಕರು ಬೀದಿ ಪಾಲಾಗಿರುವುದನ್ನು ನಾವೀಗಾಗಲೇ ನೋಡಿದ್ದೇವೆ.
ಈ ಒಂದು ಮರಳಿನ ಅದೇ ಕಲ್ಲಿನ ಒಂದು ಅಭಾವವನ್ನು ಸೃಷ್ಟಿಸಿ ಹೋಟೆಲ್ ಉದ್ಯಮ ಇರ್ಬೋದು, ರಿಕ್ಷಾದ ಉದ್ಯಮ ಇರ್ಬೋದು, ಸಾರಿಗೆ ಉದ್ಯಮ ಇರ್ಬೋದು, ಬೇರೆ ಬೇರೆ ಉದ್ಯಮಗಳಿಗೆ ಒಂದು ಹೊಡೆತವನ್ನು ಕೊಡುವಂತ ಈ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಇವತ್ತು ಒಂದು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ಸಂಸದರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಕೂಡ ನಾವು ಭಾಗವಹಿಸಿದ್ದೇವೆ.
ಇದರ ಬಗ್ಗೆ ಪ್ರಾರಂಭದ ದಿನಗಳಲ್ಲಿ ಸಮಸ್ಯೆ ಆದ ತಕ್ಷಣ ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕು ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನು
ಮುಂದೆ ಕೂಡ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ನಾವು ಖಂಡಿತವಾಗಿಯೂ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಿದ್ದೇವೆ ಎಂದು ಮಾತನ್ನು ಹೇಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರ ಫ್ರೀ ಫ್ರೀ ಪಂಡೆರು ಮಾತ ಮುಕ್ಕು ತಿಂದೆರು ಅಂತೇಳಿ ತುಳುವಿನಲ್ಲಿ ಹೇಳುವ ಹಾಗೆ ಇಡೀ ಒಂದು ಬಡ ವರ್ಗದ ಮಧ್ಯಮ ವರ್ಗದ ಜನರಿಗೆ ಇವತ್ತು ಸೂರು ಕಟ್ಟಿ ಕುತ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲದ ಹಾಗೆ ಮಾಡಿದೆ. ಅದೆಷ್ಟೋ ಬಡವರು ತಾಯಂದಿರು ಸಾಲ ಸೋಲ ಮಾಡಿ ತನ್ನ ಒಂದು ಕನಸಿನ ಸೂರನ್ನ ಕಟ್ಟುವಂತವರು ಇವತ್ತು ಬೀದಿ ಪಾಲಾಗುವಂತ ಪರಿಸ್ಥಿತಿಯನ್ನ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ. ಎಲ್ಲ ವರ್ಗದವರು ಜಾತಿ ಮತವನ್ನ ಬಿಟ್ಟು, ರಾಜಕೀಯವನ್ನ ಬಿಟ್ಟು ಆದಷ್ಟು ಬೇಗ ಶೀಘ್ರದಲ್ಲಿ ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನ ಮಾಡುವಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 4-5 ತಿಂಗಳಿಂದ ಆಗಿರುವಂತ ಕೆಂಪು ಕಲ್ಲು ಮತ್ತು ಮರಳಿನ ಬಗ್ಗೆ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ.
ಬಿಜೆಪಿಯ ಜೊತೆ ಕೈ ಜೋಡಿಸಿ ನ್ಯಾಯಪರ ಹೋರಾಟದ ಮೂಲಕ ಮುಂದಿನ ದಿನಗಳಲ್ಲಿ ಮರಳು ಮತ್ತು ಮಣ್ಣು ಮತ್ತು ನಮ್ಮ ಕಲ್ಲು, ಕೆಂಪು ಕಲ್ಲಿನ ಸಾಗಣೆ ಸುವ್ಯವಸ್ಥಿತವಾಗಿ ನಡೆಯಲಿ ಎಂಬ ಈ ಪ್ರತಿಭಟನೆಗೆ ತಮ್ಮೆಲ್ಲರ ಸಹಕಾರವಿರಲಿ.
ಇವತ್ತು ಮತ್ತೆ ಈ ಒಂದು ಮೈದಾನದ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ
ನಮ್ಮ ದಿಟ್ಟವಾದಂತಹ ಬುದ್ಧಿವಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಸುವ್ಯವಸ್ಥೆ ಮೂಡಲಿ ಎಂಬ ಉದ್ದೇಶದೊಂದಿಗೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರವನ್ನ ನಾವೆಲ್ಲ ಧಿಕ್ಕರಿಸ್ತಾ ಇದ್ದೇವೆ.
ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ನಮ್ಮ ಜಿಲ್ಲೆಯ ಸಂಸದರಾದ ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ನಮ್ಮ ಜಿಲ್ಲೆಯ
ಆತ್ಮಹತ್ಯೆ ಅಂತ ಒಂದು ದುಡುಕು ನಿರ್ಧಾರಕ್ಕೆ ಅವರೀಗ ಬರುವಂತದ್ದು, ಅಂದ್ರೆ ಬಡವರ್ಗದ ಜನರು.
ಮಾಧ್ಯಮದ ಮಿತ್ರರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ನೆರೆದಂತಹ ಎಲ್ಲ ಬಂಧುಗಳನ್ನು ನಾನು ಇದೇ ಮಾತನ್ನು ಸ್ವಾಗತಿಸುತ್ತಾ ನನ್ನ ಸ್ವಾಗತ ಮಾತುಗಳನ್ನು ಮುಂದುವರಿಸ್ತೇನೆ.
ಬಡವರ್ಗದ ಜನರ ಏನು ರಕ್ತವನ್ನು ಹೀರುವಂತಹ ಕೆಲಸವನ್ನು ಈ ಕಾಂಗ್ರೆಸ್ ಈ ಸರ್ಕಾರ ಮಾಡ್ತಿದೆ. ಇವತ್ತು ಅದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೆ ನಮ್ಮ ಸಂಸದರಿರ್ಬೋದು, ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.